ಎಲ್ಲರಿಗೂ ನಮಸ್ಕಾರ, welcome to Raj kitchen. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಅರ್ಧ ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಬೆಂದಿದೆ. ಇವಾಗ 1.5 ಬೌಲಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ಇದನ್ನು ನಾದ್ಕೊಂಡಿದ್ದೀನಿ. ಈ ಥರ ಬಂದಿದೆ. ಕಟ್ಟಿಗೆ ಬರಬೇಕು ಸ್ವಲ್ಪ. ಅದಾದಮೇಲೆ ಆ ಥರ ಬಾಲ್ ಥರ ಮಾಡಿಕೊಂಡು ಸ್ವಲ್ಪ ಒಂದು ಇಡಿಯಷ್ಟು ಬಾಲ್ ಥರ ಮಾಡಿಕೊಂಡು ತಗೊಂಡು ನಾನು ಕವರಲ್ಲಿ ಹಾಕ್ತಾ ಇರೋದು. ಕೆಲವರು ಅಕ್ಕಿ ಹಿಟ್ಟಲ್ಲೂ ಸಮೇತ ರೊಟ್ಟಿನ ತಡ್ಕೋತಾರೆ. ನಾನಿಲ್ಲಿ ಕವರ್ ಮೇಲೇ ರೊಟ್ಟಿ ತಡ್ಕೋತಾ ಇದ್ದೀನಿ. ಅದಕ್ಕೆ ನೀರು ತಗೊಂಡು ನೋಡಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಆ ಬೌಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು ಬೇಗನೆ ರೊಟ್ಟಿ ಈ ಥರ ಇದಾಳುತ್ತೆ ಚೆನ್ನಾಗಿ. ನೋಡಿ ಈ ಥರ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರುವ ಹಾಗೆ ರೊಟ್ಟಿನ ತಡ್ಕೋತಾ ಹೋಗಿ. ತುಂಬ ಜೋರಾಗಿನೂ ಪ್ರೆಸ್ ಮಾಡಬಾರ್ದು, ಯಾಕಂದರೆ ರೊಟ್ಟಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಥರ ಎತ್ತು ಹಾಕೋತಾ ಇರಬೇಕು. ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ರೊಟ್ಟಿನ ಎತ್ತು ಹಾಕೊಳ್ಳಿ. ನೋಡಿ ಕಂಠ ಎಲ್ಲ ಕ್ಲೀನಾಗಿ ಬರಬೇಕು, ಈ ಥರ ಆಗಬೇಕು. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ ಈಗ ಎತ್ತುವಾಗಲೂ ಅಷ್ಟೇ ನೋಡಿ ಯಾವ ಥರ ಎತ್ತುತ್ತಾ ಇದ್ದೀನಿ ಅಂತ. ನೋಡಿ ಈ ಥರ ಹಾಕಬೇಕು. ನೋಡಿ ರೌಂಡ್ ಶೇಪಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವೇ. ಹಂಚು ಕಾದ ಮೇಲೆ ಹಾಕಬೇಕು. ಹಂಚು ಕಾಯೋಕ್ಕಿಂತ ಮುಂಚೆನೇ ಹಾಕಿದರೆ ರೊಟ್ಟಿ ಅದನ್ನು ಇಟ್ಕೊಬಿಡುತ್ತೆ, ಹಿಟ್ಟನ್ನು ಫುಲ್ಲು ಅಂಟ್ಕೊಂಡು ರೊಟ್ಟಿ ಎದಳಲ್ಲ. ಹಂಚು ಕಾದ ಮೇಲೇ ರೊಟ್ಟಿ ಹಾಕಿ. ಈಗ ಒಂದು ಸ್ವಲ್ಪ ನೀರನ್ನು ನಾನು ನೀರು ಕೈನ ಮಾಡಿಕೊಂಡು ರೊಟ್ಟಿ ಮೇಲೆ ಸರ್ವ್ಕೋತಾ ಇದ್ದೀನಿ. ನೋಡಿ ಈಗ ರೊಟ್ಟಿ ಬೆಂದಿದೆ. ರೊಟ್ಟಿನ ಒಂದು ಸ್ವಲ್ಪ ಎತ್ತೋಕ್ಕೆ ಟ್ರೈ ಮಾಡಿಬಿಟ್ಟು ನೋಡಿ ಎತ್ತಿದ್ದೀನಿ. ಇವಾಗ ಈ ಥರ ಎತ್ಕೋಬೇಕು. ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ಳಿ. ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕು. ನೋಡಿ ಬೇಯ್ತಾ ಇದೆ ರೊಟ್ಟಿ, ಚೆನ್ನಾಗಿ ಬರುತ್ತೆ. ಅಕ್ಕಿ ರೊಟ್ಟಿ ಅಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಅನ್ನ ಮತ್ತು ಅಕ್ಕಿ ಹಿಟ್ಟು ಇದ್ದರೆ ಸಾಕು, ತುಂಬ ಚೆನ್ನಾಗಿ ರೊಟ್ಟಿನ ಮಾಡ್ಬೋದು. ನಾನಿಲ್ಲಿ ಗುಡ್ಗಾರಕ್ಕೆ ರೊಟ್ಟಿನ ತೊಗೊಂಡಿದ್ದೀನಿ. ಗುಡ್ಗಾರ ತುಪ್ಪ ಹಾಕ್ಕೊಂಡು ರೊಟ್ಟಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you.